ಮಗ ನೇ ಮೀನಾಕ್ಷಿ, ಹ್ಞೂ ಬರೆ ಎದ್ ನಡ್ನೆ ಹೋಗದ. ಎಲ್ಗವ? ಅಯ್ಯೋ ನಾನು ಎಲ್ಲಿಗೆ ಅಂತ ಹೇಳ್ತೀನಿ ನಡಿಗ ಈಗ. ನೀನೀಗ ರೆಡಿಯಾಗಿ ನಡಿನೇ, ಬಿರ್ನು ಓಟ್ ಬರಕಾಯ್ತದೆ. ಏವ ಎಲ್ಗೋಗ್ಬೇಕು ಹೇಳು ಸುಮ್ಮನೆ, ಸರಿಯಾಗಿ ಹೇಳವ ನೀನು ಎಲ್ಗೋಗೋದು? ನೀ ಹೇಳ್ದಷ್ಟು ಹೇಳು ಮಗ. ನಡಿಯವ, ನಿಂದ ಅಮ್ಮ ನಿನ್ ಕಾಲ್ ಕಟ್ಕತ್ತೀನಿ, ನಡಿನೇ ನಡಿನೇ ಮಗ, ಕರ್ಕ ಬರ್ತೀನಿ ಅಂತ ಹೇಳ್ಬಿಟ್ಟಿನಿ, ನೀನು ಬರ್ನಿಲ್ಲ ಅಂದ್ರೆ ತಪ್ಪಾಯ್ತದೆ ಕಣ್ ಮಗ. ಹ್ಞೂ, ನಡಿಯವ, ಓಟ್ ಬಂದ್ಬಿಡದ. ನನ್ನ ಮಗ್ಳಲ್ವಾ, ನನ್ನ ಚಿನ್ನ ಮಗ್ಳಲ್ವಾ? ನಡ್ನೆ ನಡಿ, ಅದೃಷ್ಟ ದೇವತೆ ನಮ್ಮ ಮನೆಗೆ ಬಂದ್ಲು ಕತೆ. ನಡ್ನೆ ಲಕ್ಷ್ಮೀ ದೇವಿ. ನಾನು ಹೇಳಿ ನೋಡಿ ನನ್ನ ಹತ್ರ ದೇವರು ಏನು ಲಕ್ಷ್ಮಿ, ಏನು ಕೈಯ ಒಡ್ಡಿರೋಳು, ಏನು ಕೈ ತುಂಬ ದುಡ್ಡು ಬತ್ತಾ ಇರೋದು, ನಾನು ಇಟ್ಕೊಂಡು ಇಟ್ಕೊಂಡು ಮೂಟೆ ತುಂಬ್ಕೊತಾ ಇರೋನು ಅಂತ ಕನ್ಸ್ಕೊಂಡೆ ಅಂತ ಹೇಳಿಲ್ವಾ? ನಿಜನೇ ಕಣ್ಮಗ, ನಿಜವಾಗ್ಲೂ ನಿಜನೇ ಮಾತ್ರ. ಓ, ಎಲ್ಲ ಇನ್ನೂ ನಿದ್ಗಣ್ಣಿಂದ ಎದ್ದಿಲ್ವೇನಕ ತಾಕೊ ನೀನು, ಅದಕ್ಕೆ ಹೆಂಗೆ ಆಡ್ತಾ ಇದೀಯೇ? ಇನ್ನೂ ಎದ್ದಿಲ್ವವ ನಿದ್ಗಣ್ಣಿಂದ? ಇದಕ್ಕೆ ಹೆಂಗೆ ಆಡ್ತಾ ಕುಂತಿದ್ದೀನಿ ನೀನು? ಇದಕ್ಕೆ ಹೆಂಗೆ ಆಡ್ತಾ ಇದೀಯಾ? ಏನು ನಿದ್ಗಣ್ಣಿಂದ ಇನ್ನೂ ಎದ್ದಿಲ್ವಾ? ಅಯ್ಯೋನೇ, ನಿಂದೊಂಥರ ತಮಾಸೆ ಮಾತ್ಕೊಳ್ಳು ನೀನು ಕಣ್ಮಗ. ಏ ಒಳ್ಳೆ ಹಂಗೆ ಆಡ್ತಾಳೆ ಅಂತ. ನಡಿಯವ ನಡಿ, ಎದ್ದಿ ನಡಿ ಮಗ. ನಿಂದೊಳೆ ತಮಾಸೆ ಮಾತ್ಕೊಳ್ಳಾಡ್ಬೇಡ ನೀನು ಮಗ. ನಡಿನಿ ಎದ್ದಿ ನಡ್ನೆ. ಹೋಗದ ನಿಜ ಕತೆ, ನಾನು ಏನು ಸುಳ್ಳು ಹೇಳನ್ನೇ ನೋಡ್ನೆ. ನಿಮ್ಮ ಅವ್ವನ ಬಾಯಲ್ಲಿ ಬರೋ ಮಾತುಗಳು ಯಾವುದುವೇ ಒಂಚೂರುವೆ ಅದು ತಪ್ಪಾಕಿಲ್ಲ, ನಿಜವೇ ಬಾಯಿ ಬಿಟ್ಟು ಹೇಳೋದು ನಿಜವೇ ಕಣೆ ಕಾಳಮ್ಮ. ಅದೃಷ್ಟ ಒತ್ಕ ಬತ್ಕದ್ ನಡ್ನೆ ಮನೆಗೆ. ಇನ್ನು ನಾವು ಆರಾಮಾಗಿ ಬಡ್ಡಿ ದುಡ್ಡು ತಿನ್ಕೊಂಡು ಮನೇಲಿ ಬಿದ್ದಿದ್ರೆ ಸಾಕು, ಇನ್ನೆಲ್ಗೂ ಹೋಗ್ಬೇಕಾಗಿಲ್ಲ. ಅದೇನು ಹೇಳ್ತೀರಿ ಸರಿಯಾಗಿ ಹೇಳು ನೀನು, ಇಲ್ಲ ನಾನು ಬರಕಿಲ್ಲ ಕಣವ. ಅದೇನು ಹೇಳ್ಬೇಕು ಸರಿಯಾಗಿ ಹೇಳೋರು ಮಾತ್ರ ನಾನು ಬರೋದು. ಬರೀ ಒಗ್ಗಟ್ಟು ಮಾತನ್ನೇ ಆಡ್ತಾ ಕುಂತಿದ್ದೀನಿ ನೀನು, ಅದೇನು ಹೇಳ್ಬೇಕು ಸರಿಯಾಗಿ ಹೇಳವ. ಅಯ್ಯೋ ಮಗ, ವಿಕ್ಕಿ ಫೋನ್ ಮಾಡಿತ್ತು ಕನ್ನೆ. ಏನ ವಿಕ್ಕಿ ಫೋನ್ ಮಾಡಿದ? ಅಲ್ಲ ಕಣವ, ನಿಂಗೆ ಬುದ್ಧಿಲ್ಲ ನಿನಗೆ? ಇನ್ನೂ ಏನೇನು ಮೋಸ ಮಾಡಬೇಕು ಅನ್ನೋ, ಇನ್ನೇನು ಅನ್ಯಾಯ ಮಾಡಬೇಕು ಅಂತ ಅಲ್ಲಿ ಓಪನ್ ಮುಂಡೆ ಕರ್ಕೊಂಡೋಗಿ ಇವತ್ತು ನಮ್ಮ ಮಾನ ತೆಗ್ದಿರೋ ಸಾಕೈಕಿವ, ಇನ್ನೂ ಏನು ತೆಗಿಬೇಕು? ಇದಕ್ಕೆ ಹಿಂಗೆ ಆಡ್ತಾ ನೀನು? ಇದಕ್ಕೆ ಹೆಂಗೆ ಆಡ್ತಾ ನೀನು? ಒಳ್ಳೆ ಬುದ್ಧಿಲ್ದ ಆಟ ಆಡ್ತಾ ಕುಂತಿದ್ದೀಯಲ್ಲ, ಇನ್ನೇನಾಗಬೇಕು? ಇನ್ನೆಷ್ಟು ಮಾನ ಹೋಗ್ಬೇಕು ನಮ್ಮದು? ಇನ್ನೆಷ್ಟು ಮಾನ ಹೋಗ್ಬೇಕು? ಇನ್ನೂ ಆಗ್ಬೇಕಾ ನಮಗೆ? ಅವನಿಂದ ಅನ್ಭವಿಸಿರೋ ಸಾಕೈಕಿಲ್ವಾ? ಇಲ್ಲಿ ಗಂಟ್ಲು ನೆಮ್ಮದಿ ಇಲ್ದನೆಯ ನೆಮ್ಮದಿಯಲ್ಲಿ ಹಾಳು ಮಾಡ್ಕೊಂಡು ಏನೋ ಸುಬ ಸುಮಾರಾಗಿ ಸುಧಾರಿಸ್ಕೊಂಡು ಸುಮಾರಾಗಿ ಸಮಾಧಾನ ಮಾಡ್ಕತ್ತೇವನಿ ಅನ್ನೋದಕ್ಕೆ ಅವ್ನು ಸುದ್ದಿ ಎತ್ತತಿಯಲ್ಲ ನೀನು. ಅವ್ನ ಯಾಕೆ ನೀನು ನೋಡಕ್ ಹೋದಿ ಹಾಸ್ಪಿಟ್ಲಿಗೆ? ಅವನು ಯಾಕೆ ಹಾಸ್ಪಿಟ್ಲಲ್ಲಿ ಏನು ಕೆಲಸ? ಅವನು ಹಾಸ್ಪಿಟ್ಲಲ್ಲಿ ಏನು ಮಾಡ್ತಾ ಇದ್ದಾನು? ಹಾಂ, ನಿನಗೆ ಬುದ್ಧಿ ಇಲ್ವಾ? ಅವ್ನು ಸುದ್ದಿ ಎತ್ತಕ್ಕೆ ನಾಚ್ಕೈಕು ನಿನಗೆ. ಇನ್ನು ಏನೇನು ಮಾಡ್ಬೇಕು ಕಡೆ ಅವನು? ಈಗ ಮದುವೆ ಆಗಿರೋ ಸಾಕಕ್ಕಿಲ್ಲ, ನನ್ನ ಮೂರ್ನಾಲ್ಕು ಮದುವೆ ಅಲ್ಲಿ ಅಂತ ಆಡ್ತಾ ಇದೀಯಾ ನೀನು? ಎಷ್ಟಾರು ಬೈ ಕಡೆ ಇವತ್ತು ನೀನು ಸಮಾಧಾನ ಆಗತ್ತೆ, ಎಷ್ಟಾರು ಬೈ ಮಗ. ಒಟ್ಟು ನಡಿ ಹೋಗದ ನಡ್ನೆ ಮಗು. ಅಯ್ಯೋ ನಮಗೋಸ್ಕರ ವಿಕಿ ಅಂತ ಅಂತ ತ್ಯಾಗ ಮಾಡೋನೆ ಗೊತ್ತನೇ. ಒಳ್ಳೆಯವನು ಕಣ್ಣೆವನು ಫೋನ್ ಮಾಡಿ ಇಷ್ಟೋ ಕಂಟ ಮಾತಾಡ್ದ ಮಗ. ಅಯ್ಯೋ ಅತ್ತೆಮ್ಮ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಕಣತ್ತೆಮ್ಮ. ದೇವ್ರ ಆಣೆಗೂ ನನಗೆ ನಾನು ಮದುವೆನೂ ಆಗಿಲ್ಲ, ಏನೂ ಇಲ್ಲ. ಮೀನಾಕ್ಷರ್ ಬಿಟ್ಟು ನಾನು ಮದುವೆ ಅದಾನ. ಅವ್ನು ಫೋನ್ ಮಾಡಿದೆ ಫೋನ್ ಸ್ವಿಚ್ ಆಫ್ ಅದೇ ಅದಕ್ಕೆ ನಿಮಗೆ ಮಾಡಿದೆ ಕಣತ್ತೆಮ್ಮ ಅನ್ಕೊ ಫೋನ್ ಮಾಡಿದ್ದ ಕಣೆ ಮಗ. ಒಸಿ ಹೇಳ್ತಿದ್ದಿಲ್ಲ. ಫೋನ್ ಮಾಡಿ ನಾನು ಮೀನಾಕ್ಷಿಗೆ ಮೋಸ ಮಾಡೋಕ್ಕಿಲ್ಲ, ನಾನು ಮಗಿಗೆ ಮೋಸ ಮಾಡೋಕ್ಕಿಲ್ಲ, ನಿಮಗೆ ಮೋಸ ಮಾಡೋಕ್ಕಿಲ್ಲ. ನಿನ್ನ ಕೆಲಸ ಮಾಡಿ ಎಷ್ಟು ಅಂತ ಸಂಪಾದನೆ ಮಾಡೋಕ್ಕಾಗದು ಅಂದ್ಬಿಟ್ಟು ಒಂದು ಕಿಡ್ನಿ ಮಾರ್ಕೊಬಿಟ್ಟಿದ್ದಾನಂತೆ ಕಣ್ಮಗ ನಲ್ವತ್ತು ಲಕ್ಷಕ್ಕೆ, ನಮ್ಮೆಲ್ಲರನ್ನ ಆರಾಮಾಗಿ ನೋಡ್ಕೊಳಕ್ಕೆ. ಹಾಂ, ಇದೇನವ ಹಿಂಗಂತ ಇದೀನಿ ನೀನು? ಕಿಡ್ನಿ ಮಾರ್ಕೊಂಡಿದ್ದಾನಂತೆ, ಅವ್ನಿಗೇನು ರೋಗ ಬಂದಿತ್ತು? ಅವನಿಗೇನಾವ ರೋಗ ಬಂದಿತ್ತು? ಕೈ ಕಾಲು ಗಟ್ಟಿಗೆ ತಿತ್ತಿವ ದುಡ್ಕೊಂಡು ಉಣ್ಣಾನ. ಅಯ್ಯೋ ಯಾಕೋ ತಲ್ಕೆಟ್ ಮುದೇವಿ ಹಿಂಗೆ ಆಡ್ತದೇವ, ಯಾರು ಕೆಲ್ಸಕ್ಕೆ ಹೋದಾರು ಅಂತ ಏನು. ಅಯ್ಯೋ ಒಂದೇ ಕಿಡ್ನಿ ಇದ್ರೆ ಸಾಕಂತೆ ಸುಮ್ಕಿನ್ನೆ ಮಗ.
ಎರಡೆರಡು ಕಿಡ್ನಿ ಏನು ಮಾಡೋಕ್ಕೆ ದಂಡ ಆಯ್ತವೆ ಅಂದ್ಬಿಟ್ಟು ಒಂದು ಕಿಡ್ನಿ ಹಂಗೆ ಕೊಟ್ಟುಟಾನೆ. ಅಯ್ಯೋ, ಮನೆ ಖರ್ಚುಗಾರೆ ಬಂಗೋಕೆ ಕಾಸಾಲಿ ಅಂದ್ಬಿಟ್ಕಂತೆ. ಒಂದೈದ್ರ ಸಾಕಂತ ಕಣಾಕು, ಒಂದಿದ್ರು ಸಾಕಾಯ್ತದಂತೆ, ಅದಕ್ಕೆ ಒಂದ ಕೊಟ್ಬಿಟ್ಟಿದಾರಂತೆ, ದಂಡ ಆಯ್ತದೆ ಅಂದ್ಬಿಟ್ಟು. ಅಯ್ಯೋ, ಹೋದ್ರು ಆಯ್ತದೆ ಬಿಡ್ನೆ. ದುಡ್ಡು ಬತ್ತಲ್ಲ, ನಲ್ವತ್ತು ಲಕ್ಷ ದುಡ್ಡು. ಕಾರ್ ಬೇರೆ ಬುಕ್ ಮಾಡಿದಾನಂತೆ ಕಣ್ಮಗ. ಕಾರಲ್ಲಿ ನಾವೀಗ ಮನೆ ಕರ್ಕೊಬರೋದು ಅವನ್ನ. ಮುಂಡ್ಯಾರು ಹೆಂಗೆ ಹೆಂಗೆಲ್ಲ ಮಾತಾಡ್ತಿದ್ರು. ಈಗ ಗೊತ್ತಾಯ್ತಾ ಸುಮ್ಕಿರು ನನ್ನ ಅಳಿಮೈನ್ ಬಗ್ಗೆ. ಅನ್ನನ್ನ ಇವಾಗ ಅನ್ನನ್ನ ಇವಾಗಿ ನನ್ನ ಅಳಿಮೈ ಕರ್ಕೊ ಹೋಗಿದ್ನ, ಗತ್ಕೆಟ್ಟೋಗಿರಳ್ನ. ಆ ಗತ್ಕೆಟ್ ಮುಂಡೆ ನನ್ನ ಅಳಿಮೈ ಕರ್ಕೊಂಡು ಹೋಗ್ಬೇಕು ಅನ್ನೋದು ಹಣೆ ಬರ ಬಂದಿದ್ದ. ನನ್ನ ಅಳಿಮೈನ್ಗೆ ಇಳಿಸ್ತೀನಿ ಸುಮ್ಕಿರು ಬಂದ್ಮೇಲೆ. ಈಗೇನು ಮಾತು, ಆ ಮುಂಡ್ಯಾರಿಗೆಲ್ಲ ಸರಿ ಗಾಳಿ ಗರವೆಲ್ಲ ತೆಗಿತೀನಿ, ಬೀದಿಲಿ ನಿಂತ್ಕೊಂಬ ನಾರಾಜ್ ಆಗ್ತೀನಿ ಸುಮ್ಕಿನ್ನೆ ಮಗ. ನನ್ನ ಅಳಿಮೈನ್ ಬಗ್ಗೆ ಮಾತಾಡಿರೋ ಮುಂಡ್ಯಾರನ್ನ ಸುಮ್ಮನೆ ಬಿಟ್ಟು ನಾನು ಇಳಿಸ್ತೀನಿ ಸರಿಯಾಗಿ ಮರುವಾದಿಯಾ. ಅವ ನಿಂಗೆ ತಲೆ ಕೆಟ್ಟೋಗಿದ್ದ ನಿನಗೆ, ಇದೇನು ಹಿಂಗಂತಿದ್ದೀನಿ ನೀನು? ಅಲ್ಲ, ಕಿಡ್ನಿ ಮಾರ್ಕೊಂಡವನಿ ಅಂದ್ರೆ ಅದೇನು ದೊಡ್ಡ ಖುಷಿ ಪಡೋ ವಿಷಯವ ಅದು? ಅಲ್ಲ ಕಣವ, ಅದ್ಯಾಕವ ಈ ಕೆಲಸ ಮಾಡ್ದವನು? ಇದೊಂದು ಬಾಕಿ ಆಗಿತ್ತು ಕಣವ, ಎಲ್ಲ ಅವತಾರಗಳು ಆಡಾಗಿ ಮುಗ್ದೋಗಿತ್ತು, ಇದೊಂದು ಬಾಕಿ ಆಗಿತ್ತಲ್ಲ, ಅದಕ್ಕೆ ಇದನ್ನುವೇ ಪೂರ್ಣ ಮಾಡ್ಬಿಟ್ನಾ. ಜಲ್ಮಗ್ ಬೆಂಕಿ ಕಾಕಂತ ಹೋಗು. ಅಲ್ಲ, ಅವ್ನಿಗೇನು ಬುದ್ಧಿ ಇಲ್ವವ? ಎಲ್ಲಾರು ಕಿಡ್ನಿ ಮಾರ್ಕೊಂಡಾರ? ಅಯ್ಯೋ, ಕಾಣೆಕಂತ ಹೋಗತ್ತಾಗೆ. ಅದು ಯಾವ ಬುದ್ಧಿ ಕಲ್ತಿದ್ದಾನೋ ಏನೋ ಕಾಣೆಕನ. ಅಯ್ಯೋ, ಮಾರ್ಕೊಂಡ್ರು ಮಾರ್ಕೊಳ್ಳಾಕು, ಇದಕ್ಕೆ ನಂಗಡಿಯೇ ಮಾರ್ಕೊಂಡ್ರು ಮಾರ್ಕೊಳ್ಳಾಕ್ನೆ, ನಮ್ಗೇನೆ ದುಡ್ಡು ತಾನೇ ಬೇಕಾಗಿರೋದು. ನಲ್ವತ್ತು ಲಕ್ಷ ಅಂತೆ ಕಣ್ಮಗ, ನಲ್ವತ್ತು ಲಕ್ಷ ಅಂತೆ. ಒಂದು ರೂಪಾಯಿ ಅಲ್ಕೋಲ್ ಮಾಡ್ಕೊಳ್ಳೋದು ಬೇಡ. ಬೇಕಾದ್ರೆ ಒಂದು ಲಕ್ಷ ಲಕ್ಷ ಕೊಟ್ಟು ಕಾರ್ನೇ ತಗೊಂಡು ನಾವೀಗ ತಾ ಅದೆಷ್ಟು ಕೊಟ್ಟು ತಗೊಂಡಿದ್ದಾನೋ, ಒಂದು ಹತ್ತು ಒಂಟೆ ಒಲಿ ಇನ್ನು ಮೂವತ್ತು ಲಕ್ಷ ಜಪಾಜಿಟ್ ಮಾಡ್ಕೊಬಿಟ್ಟು ಸಹಾಯ ಗಂಟ ತಿನ್ಕೊ ಉಣ್ಕೊಂಡು ಇದ್ದು ಬಿದ್ದು ಬಿಡ್ಬೇಕು. ಅಕ್ಕೆ ಇದ್ಕೆ ಯಾವ ವ್ಯವಹಾರವೂ ಬೇಡ. ಏನು ಹೊಸಿ ಹೇಳ್ತಿದ್ದಿಲ್ಲ ಅತ್ತೆಮ್ಮ, ಬನ್ನಿ ಕರ್ಕೊಂಡೋಗಿ ಕರ್ಕೊಂಡೋಗಿ ಅನ್ಕೊಂಡು ಕಣ್ಮಗ. ಬುವ್ವ ಬಾ. ಅಯ್ಯೋನೇ, ಏನು ಮಾತಾಡ್ಬೇಕಣ್ಣೆ. ಈಗೇನು ಕೈಲಿ ದುಡ್ಡದ ನಲ್ವತ್ತು ಲಕ್ಷ ದುಡ್ಡದ ಅಂದ್ರೆ ಯಾರು ನೋಡ್ಕೊಳಕಿಲ್ಲ ಅಂತಾರು, ನಾವೇ ನೋಡ್ಕೊತೀವಿ ನೋಡ್ಕೊತೀವಿ ಅಂತಾರೆ. ಮೇಲೆ ಅದ್ಯಾಕ್ ಬೇಕು ನಮ್ಮ ದುಡ್ಡ? ಅವನೇನು ಬೇರೆ ಅವನ ನಮ್ಮಳ್ಳಿ ಮೈಯ ನಿನ್ ಗಂಡ ತಾನೇ. ಓ, ನಾವೇ ನೋಡ್ಕೊಳ್ಳೋದು, ನಾವೇ ತಿನ್ನೋದ ದುಡ್ಡ ಅಚ್ಚುಕಟ್ಟಾಗಿ. ಬಾಣಿ. ಅಯ್ಯೋ ವಿಕ್ಯಪ್ಪ ಹೊಸಿ ಒಳ್ಳೇದ್ ನಿಮಗ. ಅಯ್ಯೋ, ಮಾತಾಡ್ತಾ ಇದ್ರು ನನ್ನ ಮಾತಾ ನನಗೆ ಕಣ್ಣೀರಲ್ಲಿ ರಕ್ತನೇ ಬಂದಾಗ ಆಗ್ಬಿಡ್ತು ಕಣ್ಮಗ. ನಿಜಕ್ಕೂ ಒಸಿ ಹೊಟ್ಟೆ ಬರಲಿಲ್ಲ ಕಣ್ಮಗ ನನಗೆ. ಪಾಪ ನೋಡು, ಧರ್ಮನಾಥ್ನಂತವನ್ಗೆ ಈ ಕೆಲಸ ಆಗೋಗತ್ತಲ್ಲ. ಅವನು ಏನೋ ಮಾಡಿಲ್ಲ ನೋಡು, ಬುದ್ಧಿವಂತರ ಲಕ್ಷಣ ಹಂಗೆ. ಎರಡೆರಡು ಕಿಡ್ನಿ ಏನು ಮಾಡಕ್ಕೆ ಹೆಂಗೋ ದಾಂಡ್ವೆಯ, ಒಂದಿದ್ರು ಸಾಕು ಅನ್ಕೊ ಒಂದು ಕಿಡ್ನಿ ಮಾರ್ಕಂದ ಅನ್ಕತೆ. ಏನೂ ಹಾಕಿಲ್ಲ, ಹೆಂಗೋ ಹೆಂಗೋ ಕಾಲ ಕಳೀರಿ. ಅವ್ನು ನೀನೇನು ಕೆಲ್ಸಕ್ಕೆ ಹೋಗ್ಬೇಕಾ? ಅವನು ಕೆಲ್ಸಕ್ಕೆ ಹೋಗೋದು ಬೇಡ, ನಾನು ಹೋಗೋದು ಬೇಡ, ನೀನು ಹೋಗೋದು ಬೇಡ. ಹಂಗೆ ಆರಾಮಾಗಿ ಮನೆ ತಾವ ಇರಕಾಯ್ತದೆ, ಕಾಲ ಕಳ್ಕೊಳಕಾಯ್ತದೆ. ಅವ್ನು ನಡ್ಡಿ ಮಗ, ಅವ್ನು ನಡ್ನೆ ಕರ್ಕೊಬರದ. ಇನ್ನು ನೀನು ಬರ್ನಿನಾರು ಬರಕಿಲ್ಲ ಗಿರಕಿಲ್ಲ ಅಂದ್ಬಿಟ್ಟು ಅವ್ರ ಇವ್ರ ಮನೆಗೆ ಯಾರು ಹೊಂಟೋದ್ರೆ ಅವನು ಯಾರು ನಡ್ರು ನಾಲ್ವ್ರ ಮನೆಗೆ ಹೊಂಟೋಗ್ಬಿಟ್ರೆ ಏನು ಗತಿ? ಆಮೇಲೆ ಅವ್ರು ಕಿತ್ಕೊಂಡು ತಿನ್ಕೋತಾರೆ ದುಡ್ಡು ಹಾಕೊಂಡಿದೀಯಾ. ಈಗ ಹೆಂಗೋ ಕೊಡೋದು ಕೊಟ್ಟಾನೆ ಮಗ ಕಿಡ್ನಿ, ಅದನ್ನೇನಾರು ವಾಪಸ್ಸು ಆ ಜಾಗ ತಗೊಂಡೋಗಿ ಮಡ್ಗಂಗಿದ್ದದ ನಾವು ಕೊಟ್ಟಾಗದೆ. ಇರೋ ದುಡ್ಡಲ್ಲಿ ಖುಷಿಯಾಗಿ ಮಜವಾಗಿ ಇರೋದ. ಇನ್ನೇನು ಒಳ್ಳೆ ದಡ್ಡಿಗೆ ಈ ಸಮಯದಲ್ಲಿ ದಡ್ಡ ಬಿದ್ದವ್ರೆ ಮಗ, ಏನು ಉಪಯೋಗ ಇಲ್ಲ ಕಣೆ ಮಗ ನಿಜಕ್ಕೂ ಮಾತ್ರ. ನಮ್ಮ ಅವ್ವ ಹಿಂಗೆ ಅಂತಳಲ್ಲ ಅಂದ್ರೆ ಸಿಕ್ಕಿಲ್ಲ ನೀನು, ಏನು ಉಪಯೋಗ ಇಲ್ದಂಗೆ ಆಗೋಯ್ತದೆ. ಆಮೇಲೆ ಬಾ ಬಾ ಎದ್ದಿ ನಡಿ ಈಗ, ತಟೆ ತಟೆ ಹೋಗ್ಬಿಟ್ಟು ಬರೋದ ಕರ್ಕೊಂಡು ಮನೆಗೆ ನಡಿ ಮಗ. ನಾನು ಬರೋಕ ನಾನು ಹೋಗಿ ಕರ್ಕೊಬರೋಕೆ ನೀನು ಬೇಕಾದ್ರೆ, ನಾನು ಬರೋಕಿಲ್ಲ ನಾನು. ನನಗೆ ಇಷ್ಟ ಇಲ್ಲ ನನಗೆ ಬರೋಕೆ ನನಗೆ. ಅವನು ಒಂದೊಂಥರ ಆಟ ಆಡಿದನವ, ಬರೀ ಇದೇ ಆಗೋಯ್ತಲ್ವ ಅವನು ಉದ್ದಿನ ಉದ್ದಕ್ಕೂ. ಏನು ನಾನು ಸಹಿಸ್ತೀನಿ ಸಹಿಸ್ತೀನಿ ಅಂತ ಎಷ್ಟು ಸಹಿಸ ನಾನು ಅವನ ಅವತಾರಗಳ, ಅವನ ಅವತಾರಕ್ಕೆ ಎಷ್ಟು ಬೆಂಕಿ ಇಕ್ಕ. ಒಂದೊಂದ್ಸತಿ ಒಂದೊಂಥರ ಅವತಾರ ಆಡ್ತಾನಲ್ಲವ. ಅಲ್ಲ, ಓಸತ್ ಒಂಥರ ಅವತಾರ ಆಡ್ಕೊಂಬಂದ, ಈಗ ನೋಡು ಕಿಡ್ನಿ ಮಾಡ್ಕೊಂಡಿವ್ನಿ ಅಂತ ಅಂದವನೇ ಅಂತ ಅಂತೀಯೇ. ಏನಿದೆ ನೀವು ಹಿಂಗಾಡ್ರು ಚಂದ ಹಿಂಗೆ ನಿನ್ ಬುದ್ಧಿಲ್ವ ಅವನಿಗೆ? ಯಾಕೆ ಕಿಡ್ನಿ ಮರಕ್ ಹೋದ? ಕೂಲಿ ನಾಲಿ ಮಾಡ್ಕೊಂಡು ಯಾಕೆ ಕೈಕಾಲು ಗಟ್ಟಿಗೆ ಇದ್ದಿತ್ತಿಲ್ವಾ? ಅವ್ನ ದುಡ್ಡು ಬೆಂಕಿ ಕಾ. ಅಯ್ಯೋ ದಡ್ಡಿ, ಅವೆಲ್ಲ ಮಾತಾಡ್ಕೊಂಡು ಕುತ್ಕೊಳ್ಳೋ ಸಮಯವ ಈಗ. ಒಳ್ಳೆ ಮಂಗ್ ಮಂಗೆ ಕರ್ಕೊಂಡು ಕೈಗೆ ಬಂತು ಬಾಯಿಗೆ ಬರ್ದಂಗೆ ಮಾಡ್ಕೊಬಿಟ್ಟು ಯಾಕಂದ್ರೆ ತೊಡಗಲಿ ನಡಿ ಎದ್ದಿ ಹೋಗದ. ಸರಿ ನಡಿ, ಅವ್ರು ಇವ್ರು ಯಾಕೆ ತಿನ್ಬೇಕು ದುಡ್ಡ, ನಾವೇ ತಿನ್ನಕಾಯ್ತದೆ.
ನಡಿ ಹೋಗದ ಮಗ. ಆಮೇಲೆ ನಿನ್ನ ನಾನು ಹೇಳ್ತೀನಿ ಕೇಳ್ಕೊ, ಹಂಗೆ ಹಿಂಗೆ ಅಂತ ಬೊಯ್ಯೋದು ಪೈಯೋದು ಮಾಡ್ಬೇಡಕನ್ ಮಗ. ಈಗಲೇ ಕಿಡ್ನಿ ಕಳ್ಕೊಂಡು ಭಾಳ ನೋವು ಬರದೆ, ಇನ್ನು ನೋವು ಮೇಲೆ ನೋವು ಕೊಟ್ಟಾರವ. ಹಾಂ, ಅಚ್ಚುಕಟ್ಟಾಗಿ ನೋಡ್ಕೊಳಕಾಯ್ತದೆ ಕರ್ಕ ಬಂದು. ಅಯ್ಯೋ ನಡ್ನೆ ನೋಡ್ನೆ, ನಮಗೋಸ್ಕರ ಕಿಡ್ನಿ ಮಾರವನೇ ಅವನ್ನ ಮಾತ್ರ ನಾವು ಅಚ್ಚುಕಟ್ಟಾಗಿ ನೋಡ್ಕೋಬೇಕನ್ ಮಗ. ಏನೋ ಅವನೇ ಉಣ್ಕೊಯ್ತಿದ್ನ, ಅಚ್ಚುಕಟ್ಟಾಗಿ ಬಾಣೆ ಹೆಸರು ಏನು ಮೀನ್ ಹೆಸರು ಮೊಟ್ಟೆ ಹೆಸರು ಎಲ್ಲಾರು ಮಾಡಿ ಅಚ್ಚುಕಟ್ಟಾಗಿ ಇಕ್ಕಿ ಅವನ್ನ ತಯಾರಿ ಮಾಡೋಕ್ಕಾಯ್ತದ ನಡಿ. ನಾವು ಉಣ್ಕೊ ಉಣ್ಕೊಂಡು ತಯಾರಿ ಆಗಕ್ಕಾಯ್ತದೆ. ಇನ್ನೇನು ಕೆಲಸ? ನೀನು ಯಾವ ಬಟ್ಟೆ ಒಲೆ ಬೇಡ, ಏನು ಒಲೆ ಬೇಡ, ನಾನು ಕೆಲಸ ಗಿಲ್ಸಕ್ಕೆ ಹೋಯ್ಕಿಲ್ಲ. ಯಾವಳಾರ ಕೆಲಸ ಕರೆಗೆ ಬರಲಿ, ಸರಿಯಾಗಿ ಗಿಲ್ಸ್ಬಿಡ್ತೀನಿ ಮರುವದಿಯ. ಯಾರ ಮನೆಗೂ ಹೋಗಿಲ್ಲ ನನ್ನ ಕಣ, ಏನು ಇನ್ನೆಲ್ಲಿಗೂ ಹೋಗಿಲ್ಲ. ಅಚ್ಚುಕಟ್ಟಾಗಿ ಉಣ್ಕೊಳ್ಳೋದು ತಿನ್ಕೊಳ್ಳೋದು ಮನೆ ಕಳೋದು. ಇನ್ನೇನು ನಿಮಗೆ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಮನೆ ಕಡ್ರೆ ಹಾಕಿಲ್ವಾ? ಇನ್ನು ಯಾರ ಮನೆ ತಗೋಬೇಕು ನಾವು? ಯಾಕೆ ಹೋಗ್ಬೇಕು ನಾವೇನು? ಯಾರು ಕಮ್ಮಿ ಆಗಿದಾವ ನಾವು? ಅದೊಳ್ಳೆ ಸರಿ ಐತಪ್ಪ. ಯಾರ ಸುದ್ದಿನೂ ಯಾವ ಹಿಂದೂ ಮುಂದೆ ಸುದ್ದಿ ಯಾವುದು ಬೇಡ ಮಗ. ನನ್ನ ಮಾತು ಕೇಳು ನೀನು. ಸುಮ್ಮನೆ ಗುಟ್ನಲ್ಲಿ ನೀನು ಬಂದು ಮಾತಾಡ್ಕೊಂಡು ಕತೆ ಹಾಕೊಂಡು ಕರ್ಕ ಬರೋದು ಕಲಿಯದ, ಸರಿಯಾ? ಸರಿ ಸರಿ ನೋಡಿ ಆಯಿತು. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನಮ್ಮ ಹಳ್ಳಿ ದೇವ್ರು ಫೋನ್ ಮಾಡ್ಬೇಕಂದ್ರಪ್ಪ, ಕಿಡ್ನಿ ಮಾರ್ಬಿಟ್ಟಿದ್ದಂತೆ. ಮನೆ ಬಗ್ಗೆಲ್ಲ ಕಾಸಿತ್ತಿಲ್ವಲ್ಲ, ತಮಗೂ ಕೆಲ್ಸಕ್ಕೆ ಹೋಗಕ್ಕಾಯ್ತಿತ್ತಿಲ್ಲ. ಅಯ್ಯೋ ನಾನು ಹೋಗಕ್ಕಿಲ್ಲ ಕಣೆ ಹೇಳಿ ಮಾಡೋದು ಮಾಡ್ತಾ ಒಳ್ಳೆ ಕೆಲಸನೇ ಮಾಡವನಿ. ಅಯ್ಯೋ ಏನು ಮಾಡಿರಿ, ಮನೆ ಬಂಗಾದ್ರೆ ಹಂಗೆ ಅದದ, ಕಿಡ್ನಿನೂ ಮಾರ್ಕೋಬೇಕಾಯ್ತದೆ, ಎಲ್ಲನೂ ಮಾರ್ಕೋಬೇಕಾಯ್ತದೆ ಅಲ್ವಾ? ಇವತ್ತಿನ ಕಾಲದಲ್ಲಿ ಭಾಳ ಕಷ್ಟ ಜೀವನ ಮಾಡೋಕ್ಕೆ. ಅದನ್ನ ಅರ್ಥ ಮಾಡ್ಕೊಂಡು ನಮ್ಮ ಮಳಿ ಒಂದು ಕಿಡ್ನಿ ಮಾರ್ಕೊಬಿಟ್ಟಿದೆ ಅಂತ ಕಣಪ್ಪ. ಬನ್ನಿ ಹಾಸ್ಪಿಟ್ಲಿಗೆ ಹೋಗಿ ನೋಡ್ಕೊಂಡು ಕರ್ಕೊ ಬರೋಕ್ಕಾಯ್ತದೆ. ಆಯ್ತರ, ಯಾ ಮಿಸ್ ಮಾಡಬೇಡಿ ಕಣಪ್ಪ, ಬನ್ನಿ ಹೋಗದ. ಕಾರ್ ಕಾರ್ ತಗೊಂಡಿದ್ದಂತೆ, ಅತ್ತಿಂದ ಕಾರ್ ಮೇಲೆ ಕುತ್ಕೊ ಬರ್ತೀವಿ. ಸರಿ ಕಣಪ್ಪ, ಬರೋರ ಮತ್ತೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ಅಯ್ಯೋ ನನ್ಗೆ ಅನ್ಕಂಡೆ ಕಣ್ ನಿಮಗೆ ಅನ್ಕಂಡೆ, ರಾತ್ರಿ ಲಕ್ಷ್ಮಿ ಬಂದು ಯಾವ ವರ ಕೊಟ್ಟಾಗಲೇ ಅನ್ಕಂಡೆ ನಮ್ಮ ಮನೆಗೆ ಲಕ್ಷ್ಮಿ ಬರೋಕ್ಕೆ ನಾನು ಕಾಣಿಸ್ಕೊಂಡಿರೋದು ಅಂತ. ಯಾವತ್ತೂ ಇಲ್ದ ಅದು ಕಾಣಿಸ್ಕೊಂಡ್ಮೇಲೆ ಅಲ್ಲಿಗೆ ಅರ್ಥ ಹಾಕಿಲ್ವಾ? ನಿಜಕ್ಕೂ ಭಾಳ ಖುಷಿ ಆಗೋಯ್ತು ಕಣ್ಣೆ ಮೀನಾಕ್ಷಿ ನನಗೆ. ಹೆಂಗೋ ಲಕ್ಷ್ಮಿ ಮನೆಗೆ ಬರ್ತಾವಳೆ, ಕುಸ್ ಕುಸಿಂದ ಬರ್ ಮಾಡ್ಕೋಬೇಕು ಕಣವ. ಬಡೆ ಬಿರ್ ಬಿರ್ ಓಟ್ ಬರದ. ಅಯ್ಯೋ ನನ್ನ ತಾಯಿ ಲಕ್ಷ್ಮೀ ದೇವಿ, ಹ್ಞೂ ಹೆಂಗೋ ನಮ್ಮ ಮನೆಗೆ ಬರ್ತಾವಳೆ ಕಣವ.